7ನೇ ಶತಮಾನದಲ್ಲಿ ಮಹಮ್ಮದ್ ಪೈಗಂಬರರ ಮೊಮ್ಮಕ್ಕಳಾದ ಇಮಾಮ್ ಹಸನ್, ಇಮಾಮ್ ಹುಸೇನ್ ಹಾಗೂ ಅವರ ಸಂಗಡಿಗರು ಯಜೀದ್ ಎಂಬುವವನ ವಿರುದ್ಧ ಕರ್ಬಾಲ್ ಮೈದಾನದಲ್ಲಿ ಯುದ್ಧ ಮಾಡುತ್ತಾ ಜೀವ ಬಿಟ್ಟರು. ಇದರ ಶೋಕಾಚರಣೆಯ ಭಾಗವಾಗಿಯೇ ಮೊಹರಂ ಆಚರಣೆ ಶುರುವಾಯಿತು. ಕರ್ನಾಟಕದ ಹಲವು ಭಾಗಗಳಲ್ಲಿ ಮೊಹರಂ ಎನ್ನುವುದು ಮುಸ್ಲಿಂ ಹಬ್ಬವಾಗಿಲ್ಲ. ಬದಲಾಗಿ ಈ ಹಬ್ಬವನ್ನು ಹಿಂದೂ ಹಾಗೂ ಮುಸ್ಲಿಮರು ಸೇರಿ ಭಾವೈಕ್ಯತೆಯಿಂದ ಆಚರಿಸುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಾವಲ್ ಮಲ್ಲಿಕ್ ದರ್ಗಾದಲ್ಲಿ ಹಸನ್ ಹುಸೇನ್ ಅಲೈ ದೇವರು ಪ್ರತಿಷ್ಠಾಪಿಸಲಾಗಿದ್ದು, ಕತ್ತಲ್ ರಾತ್ರಿಯ ದಿನ ಪಟ್ಟಣ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಂದ ದರ್ಶನಕ್ಕೆ ಆಗಮಿಸುವ ಸಾವಿರಾರು ಭಕ್ತರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇಲ್ಲಿನ ದೂರೇಲೆ ದರ್ಗಾ, ಜುಮ್ಮಾ ಮಸೀದಿ ಸೇರಿದಂತೆ ಪ್ರತಿಯೊಂದು ಓಣಿಯಲ್ಲಿ ಪಂಚಾಗಳ ಪ್ರತಿಷ್ಠಾಪಿಸಲಾಗಿದೆ. ಅದರಲ್ಲೂ ಮುಸ್ಲಿಮರು ಇಲ್ಲದ ಗ್ರಾಮ ಪಟ್ಟಣದ ಸಮೀಪವಿರುವ ಬಸಾಪುರದಲ್ಲಿ ನೂರಾರು ವರ್ಷಗಳಿಂದ ಹಿಂದೂಗಳಿಂದಲೇ ಪಂಜ ಅಥವಾ ಅಲಾವಿಗಳನ್ನು ಸ್ಥಾಪಿಸಿ ಭಕ್ತಿಭಾವದಿಂದ ಮೊಹರಂ ಆಚರಣೆ ನಡೆಯುತ್ತಿದೆ.
ಮೌಲಾಲಿ ಮತ್ತು ಬಿಬಿ ಫಾತಿಮಾ ಅವರ ಪುತ್ರರಾದ ಹಸೇನ್ ಹುಸೇನ್ ಅವರು. ಈ ಮೊಹರಂ ಹಬ್ಬದ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಭಾರತ ದೇಶದೊಳಗೆ ರಾಜ ಮಹಾರಾಜ ಕಾಲದಲ್ಲಿ ಈ ನಮ್ಮ ಭಾರತ ದೇಶದಲ್ಲಿ ಒಂದು ಸೌಹಾರ್ದತೆ ಹಬ್ಬವಾಗಿ ಆಚರಿಸಲ್ಪಟ್ಟಿತ್ತು. ಅದೇ ರೀತಿ ನಮ್ಮ ದಾವಲ್ ಮಲಿಕ್ ದರ್ಗಾದಲ್ಲಿ ಒಂದು 300 ವರ್ಷದ ಹಳೆಯದಾದ ಒಂದು ಹಬ್ಬ ಇದು. ಮೊಹರಂ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ಪದ್ಧತಿ ಹಾಕಿ ಹೋಗಿದ್ರು. ಆ ಥರ ನಮ್ಮ ಎಲ್ಲ ಹಿರಿಯರು ಈ ಥರ ಪದ್ಧತಿಯನ್ನು ಮಾಡ್ಕೊಂಡು ಬಂದರೆ, ಅದೇ ರೀತಿ ಕತ್ತಲ ರಾತ್ರಿ ದಿನ ನಮ್ಮ ಮುಳಗುಂದ ಹಜರತ್ ದಾವಲ್ ಮಲಿಕ್ ದರ್ಗಾದಲ್ಲಿ ಏನು ಸ್ಥಾಪನೆ ಆಗ್ಯಾವ ಇಮಾಮ್ ಹಸೇನ್ ಹುಸೇನ್ ಅವರ ಆ ಒಂದು ದೇವಸ್ಥಾನಕ್ಕೆ ಸುತ್ತಮುತ್ತ ಇರುವ ಎಲ್ಲ ಹಳ್ಳಿಗಳಿಂದ ಸಾಕಷ್ಟು ಭಕ್ತರು ಇಲ್ಲೇ ದರ್ಶನಕ್ಕಾಗಿ ಬರ್ತಾರೆ. ಬಂದು ತಮ್ಮ ಬೇಡಿಕೆಗಳನ್ನು ಬೇಡ್ಕೊತಾರೆ. ಬೇಡ್ಕೊಂಡ ಮೇಲೆ ಆ ಬೇಡಿಕೆಗಳು ಈಡೇರಿದ ಮೇಲೆ ತಮ್ಮ ಮಕ್ಕಳ ತೂಕದ ಗಟ್ಟಲೆ ಸಕ್ಕರೆ ಕೊಡೋದು ಅಥವಾ ಜೀವಂತ ಮರಿ ಬಿಡೋದು ಅಥವಾ ಕುದುರೆ ಮುಟ್ಟಿಸೋದು, ಅನೇಕ ಅನೇಕ ರೀತಿಯಲ್ಲಿ ತಮ್ಮ ಹರಕೆಗಳನ್ನು ಈ ಒಂದು ಹಸೇನ್ ಹುಸೇನ್ ಅವರ ಪಾದದಲ್ಲಿ ಅರ್ಪಿಸ್ತಾರೆ. ಈ ಹಬ್ಬ ಅಂದ್ರೆ ಏನಪ್ಪ, ಮುಸ್ಲಿಂ ರೀತಿಲಿಂದ ನೋಡಿದ್ರೆ ಒಂದು ದುಃಖದ ಹಬ್ಬ. ಆದ್ರೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಸೌಹಾರ್ದತೆ ಹಬ್ಬ. ಇಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಒಂದು ಹಸೇನ್ ಹುಸೇನ್ ಅವ್ರ ಕಡೆ ಬೇಡ್ಕೊಂಡಂತ ತಾವೇನು ಬೇಡ್ಕೊಂಡಿರ್ತಾರಲ್ಲ, ಅದೆಲ್ಲ ಪೂರೈಸ್ತಾವೆ. ನಮ್ಮ ಮುಳುಗುಂದಕ್ಕೆ ಸಂಬಂಧಪಟ್ಟಂಥ ಒಂದು ಬಸಾಪುರ ಗ್ರಾಮ. ಆ ಬಸಾಪುರ ಗ್ರಾಮದಲ್ಲಿ ಯಾವುದೇ ಒಂದು ಮುಸ್ಲಿಂ ಕುಟುಂಬ ಇಲ್ಲ. ಆದರೂ ಅಲ್ಲಿ ಇರುವಂಥ ಎಲ್ಲ ಜಾತಿಯ ಜನ ಇದು ಮುಸ್ಲಿಂ ಹಬ್ಬ ಅಂತ ಎಲ್ಲ ಪಂಜೆಗಳನ್ನು ಇಟ್ಟು ಇಲ್ಲಿ ಮುಳುಗುಂದ್ಲಿಂದ ಒಬ್ಬ ಮಕಾಂದಾರ್ ಮಂದಿರದಿಂದ ಒಬ್ಬರು ಫಕೀರವರು ಹೋಗಿ ಅಲ್ಲಿ 10 ದಿನ ಸೇವಾ ಮಾಡಿ ಬಸಾಪುರದಾಗ ಮತ್ತು ಇಲ್ಲಿ ನಮ್ಮ ಮಾಗಡಿ ಬಾಜು ಇರುವಂಥ ಒಂದು ಹಲಾಪುರ ಗ್ರಾಮದಲ್ಲಿ ಕೂಡ ಅಲ್ಲಿ ಕೂಡ ಯಾವುದೇ ಒಂದು ಮುಸಲ್ಮಾನರ ಒಂದು ಕುಟುಂಬ ಕೂಡ ಇಲ್ಲ. ಆದರೂ ಅಲ್ಲಿ ದೇವರು ಕುಂದರ್ಸಿ ಒಂದು ಅಲೆ ಹಬ್ಬವನ್ನು ಒಳ್ಳೆ ವಿಜೃಂಭಣೆಯಿಂದ ಆಚರಿಸ್ತಾರೆ. ಯಾಕೆ?